ಬಂದುಲೆ, ನಿಕ್ಲೆಗ್ ಮಾತೆರೆಗ್ಲ ಗೊತ್ತಿಪ್ಪು, ಕರಿನ ಕೆಲವು ದಿನೊಲೆಡ್ದಿಂಚಿ ಸಾಮಾಜಿಕ ಮಾಧ್ಯಮ ಪಂಡ ವಾಟ್ಸ್ಆ್ಯಪ್ ಅತ್ತಂಡ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಆದಿಪ್ಪು, ಇಂಚಿನ ಸಾಮಾಜಿಕ ಜಾಲತಾಣಡ್ ಒಂಜಿ ಮನಸ್ವಿ ಪನ್ಪುನಂಚಿನ ಬಾಲೆ ಕ್ಯಾನ್ಸರ್ಡ್ ಬಳಲೊಂದಿಪ್ಪುನವು ನಿಕ್ಲೆಗ್ ಮಾತೆರೆಗ್ಲ ಗೊತ್ತಿತ್ತಿನ ವಿಷಯ. ಬಂಟ್ವಾಳ ತಾಲೂಕುದ ಕರ್ಪೆ ಗ್ರಾಮದ ಕುಟ್ಟಿಕಳ ಪನ್ಪುನಂಚಿನ ಊರುದೊಂಜಿ ಬಡ ಕುಟುಂಬ, ಹಿರಣ್ಯಾಕ್ಷ ಶಾಂತಿ ಬೊಕ್ಕ ಸೌಮ್ಯ ದಂಪತಿಲೆನ ಏಕೈಕ ಪುತ್ರಿ ಈ ಮನಸ್ವಿ. ಆ ಬಾಲೆದ ಮೋನೆ ತೂನಗ ದುಃಖ ಬರ್ಪುಂಡು. ದಾಯೆಕೆಂದಂಡ ಆ ಬಾಲೆಗ್ ತನ್ನ ಉಲೈಡ್ ಎಂಚಿನ ಆವೊಂದುಂಡು, ಎಂಕ್ ದಾದ ಆತುಂಡು ಪನ್ಪುನವೇ ಆ ಬಾಲೆ ಗೊತ್ತಿಜ್ಜಿ. ಕರಿನ ಒಂಜಿ ವರ್ಷದ ದುಂಬುಗು ಬಾಲೆಗ್ ಇಂಚೆನೆ ಇಲ್ಲಡ್ ಸಾಮಾನ್ಯವಾದ ಜ್ವರ ಬತ್ತನೆ ಪನ್ಪುನಂಚಿನ ಕಾರಣಗ್ ಡಾಕ್ಟರ್ ನಡಲಿ ತೂಪೊಂಡ ಡಾಕ್ಟರ್ ಪನ್ಪೇರು, ಇಂದೆನೆ ಮಲ್ಲ ಆಸ್ಪತ್ರೆಗೆ ತೂಪಾವೊಡು ಪನ್ಪೇರು. ಮಲ್ಲ ಆಸ್ಪತ್ರೆಗೆ ತೂಪಾನಾಗ ಆ ಬಾಲೆಗ್ ಬ್ಲಡ್ ಕ್ಯಾನ್ಸರ್ ಉಪ್ಪುನವು ಖಾತ್ರಿ ಆಪುಂಡು. ಬಾರಿ ದುಃಖಡು, ಬಾರಿ ಆಘಾತಡ್ ಈ ಕುಟುಂಬ ಉಪ್ಪುನಗ ಆಸರೆ ಆಯಿನಕುಲು ನಿಕುಲು ಬಂದುಲೆ. ಸುಮಾರು ಆನಿ ಆ ಬಾಲೆಗ ಚಿಕಿತ್ಸೆಗೆ 7 ಲಕ್ಷ ಮುಟ್ಟ ಖರ್ಚಾತನ. ಆ ಪನವನು ನಿಕುಲು ಒಟ್ಟು ಮಂತು ಸಹಕಾರ ಮಲ್ದರ್. ನಿಕುಲ ಇನಿ ನಟ್ಟೊನ್ನಿ ಈತೆ, ಆ ಬಾಲೆಗ್ ನನಲಾತ ಪನವುದ ಸಕಾಯ ಬೋಡು. ಆ ಬಾಲೆಗ್ ಆ ಚಿಕಿತ್ಸೆ ಆಯ್ಬೊಕ್ಕ ಇಂಚಿಪ್ಪ ಕೆಲ ದಿನೊಡ್ ದುಂಬು ಕುಡೋರ ಜರ ಬತ್ತದು ಆಸ್ಪತ್ರೆಗೆ ತಗೋನಾಗ ಪನ್ಪೆರು, ಈ ಬ್ಲಡ್ ಕ್ಯಾನ್ಸರ್ ಪನ್ಪುನವು ಕೂಡ ಜಾಸ್ತಿ ಆತಂದ್ರೆ ಆ ಬಾಲೆಗೆ ಅಂತ. ನೆಕ್ ಈ ಬಾಲೆನು ಬದುಕಾವಡುಂದಂಡ, ಈ ಬಾಲೆನು ಉರಿಪೋಡುಂದಂಡ ಒಂಜೇ ಸಾದಿ ಅವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಲ್ಪೊಡು ಅಂತ. ವೀಕ್ಷಕ ಬಂಧುಲೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಗೆ ಸುಮಾರು 35ರ್ದು 45 ಲಕ್ಷ ಮುಟ್ಟ ಖರ್ಚು ಆಪುಂಡು ಬಂತೇರು. ಆ ಬಾಲ್ಯದ ಅಪ್ಪೆಡ ಪಾತಿರ್ನಾಗ ಅಪ್ಪೆ ಕಣನೀರ್ದೆತ್ತು ಪನ್ಪುಂಡು, ಎಂಕುಲು ಬೀಡಿ ಕಟ್ಟೊಂದು ಅತ್ತನಾರ್ ಎಲ್ಯ ಪುರೋಹಿತಗಾರಗ್ ಸಹಾಯಕರಾದ ಪೋಪುನಂಚಿನ ಬೇಲೆ ಮಲ್ತು ಬದುಕುನಕುಲು, ಎಂಕುಲು ಆ ದುಡ್ಡುನು ಇಂಜ ಮಲ್ಪುನು. ಕರಿನ ಸರ್ತಿ ಆಸ್ಪತ್ರೆ ಉಪ್ಪುನಾಗ ನಿಕುಲು ಸಹಕಾರ ಮಲ್ದರು, ಈ ಸರ್ತಿಲ ನಿಕಲ ಸಹಕಾರ ಬೋಡು ಬಂದು ಕೈ ಮುಗಿದ ನಟ್ಟುವೆ. ಬಂದುಲೆ, ಆ ಬಾಲೆನ ನನ ಒಂಜಿ ವಾರಡು ಆಸ್ಪತ್ರೆಗೆ ಅಡ್ಮಿಟ್ ಮಲ್ಪ ಬಂದು ಬೈದೇರು ಮಕ್ಕಳು. ದಾಯಪಂಡ ಡಾಕ್ಟರ್ ಬಂತೇರು, ನನ್ನ ಜಾಸ್ತಿ ಸಮಯಕ್ಕೂ ನೋಡುಚಿ, ಬಾಲ್ಯದ ಆರೋಗ್ಯಕ್ಕೆ ಅತ್ತಂದ ಬಾಲ್ಯದ ಜೀವಗೂ ತೊಂದರೆ ಆಪನಂಚಿನ ಲಕ್ಷಣಲುಂಡು, ಆಯ್ನತ್ತು ಬೇಗ ಅಡ್ಮಿಟ್ ಮಲ್ಪೊಡು ಬಂತೇರು. ಅಡ್ಮಿಟ್ ಮಲ್ಪೊಡು ಅಂಡ ಕನಿಷ್ಠ ಬಂದಲು 20 ಲಕ್ಷ ರೂಪಾಯಿ ಬೋಡು. ಆ ಅಪ್ಪಿಡಕ್ಕೆ ಏನಾಗೈತೆ, ಏತ್ ಕಲೆಕ್ಷನ್ ಆಂಡ್ ಅದನ್ನ ದಾನಿಲು ಏತ್ ದುಡ್ಡು ಕೊಡ್ತೀರಂದ್ ಗೆಂಡ ಅಕಲ್ ಉಪ್ಪುನ ದುಡ್ಡು 10 ಲಕ್ಷ ರೂಪಾಯಿ. ಕನಿಷ್ಠ ಅಡ್ಮಿಟ್ ಮಲ್ಪೊಡು ಅಂಡ ನನ್ನ 10 ಲಕ್ಷ ರೂಪಾಯಿ ಬೋಡು ಬಂದದೆ. ನಿಕುಲು ಈತನೇಟ ಸಹಕಾರ ಮಂದರ ಆ ಬಾಲೆಗೆ, ನನ್ನಲ ಆ ಬಾಲೆಗೆ ಸಹಕಾರ ಮಲ್ಪೊಡು. ನಿಕುಲ ಆಪುನಂಚಿನ ಕಿಂಚಿತ್ ಸಹಕಾರ ನಿಕುಲು ಮಲ್ಪೊಡು. ಐತೊಟ್ಟಿಗೆ Suddi9 ವಾಹಿನಿಯ ಮುಖಾಂತರ ಕೇನೊನ್ನು ಈತೆ, ಈ ವಿಡಿಯೋನು ನಿಕುಲು ಆಯ್ನಾತ್ ಶೇರ್ ಮಲ್ಪುಲೆ ಬಂದಲೆ. ಪನೋದ ಸಹಾಯ ಕೊರ್ಪುನಕ್ಲೆಗ್ ಈ ವಿಷಯನ, ಈ ಮನಸ್ಸು ಪನ್ಪುನಂಚಿನ ಬಾಲ್ಯದ ಬೇನೆನು ಮುಟ್ಟಾಲೆ ಪಂದ್ ನಟ್ಟೊಂದುಲ್ಲ ಬಂದಲೆ. ಧನ್ಯವಾದ.